ಪ್ರಸನ್ನ ಥಿಯೇಟರ್ ಹತ್ರ ನಮಗೆ ಈಗ ಟಿಕೆಟ್ನ ಬುಕ್ ಮಾಡೋಂಥ ಲೋಕೇಶ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ಇವಾಗ ಏನಾಗುತ್ತೆ ಈ ವಿಷಯ, ಈಗ ನಮಗೆ ಗೊತ್ತಿರ್ಬೋದು, ಮುಂಚೆ ಮೊದಲೇ ಫ್ಯಾನ್ಸ್ ವಾರ್ ಅನ್ನೋದು ಇದೆ ಈ ಕನ್ನಡ ಇಂಡಸ್ಟ್ರಿನಲ್ಲಿ.
ಹೌದೌದು
ಸೊ ಅಂಥ ಟೈಮಲ್ಲಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಸಿನಿಮಾ ಅಪ್ಪು ಸಿನಿಮಾ ಮುಂಚೆಯಿಂದ ರಿಲೀಸ್ ಆಗುತ್ತೆ ಅಂತ ಗೊತ್ತಿತ್ತು.
ಹೌದು.
ಈ ಸಮಯದಲ್ಲಿ ಕರಿಯ ರೀ ರಿಲೀಸ್ ಅಂದರೆ ಆಲ್ರೆಡಿ ಒಂದ್ಸಲ ರೀ ರಿಲೀಸ್ ಆಗಿತ್ತು, ಮತ್ತೆ ರೀ ರಿಲೀಸ್ ಆಗ್ತಾ ಇದೆ.
ಹೌದು.
ಇನ್ನು ಕೆಲವರು ವಾದ ಏನಪ್ಪ ಅಂತಂದರೆ, ಇವನ್ Darshan ಅಭಿಮಾನಿಗಳು ಎಷ್ಟೋ ಜನ ಕೇಳ್ತಾ ಇರೋದೇನೆಂದರೆ, ಇಂಥ ಟೈಮಲ್ಲಿ ರೀ ರಿಲೀಸ್ ಮಾಡೋ ಅವಶ್ಯಕತೆ ಇತ್ತಾ?
ಇರಲಿಲ್ಲ ಸರ್. ಇದು ಅಪ್ಪು ಪಿಕ್ಚರು ಬಂದಾಗ ಇವರು ಮಾಡಬೇಕಾದ್ದು ಅಂತೇನೇನು ಸ ಇರಲಿಲ್ಲ. ಪಾಪ ನೋಡಿ, ಅವರು Darshan ಸರ್ ಆಗಲಿ ಈಗ ಅಪ್ಪು ಸರ್ಗೆ ಅಪೋಸಿಟ್ ಆಗಿ ಮಾಡಬೇಕು ಅಂತ ಅವರು ಹೇಳಿಲ್ಲ.
ಹ್ಞೂ ಹ್ಞೂ
ಏನೋ ಕಾರಣ ಅಂದರೆ ಯಾರು ಮಾಡಿದ್ದಾರೆ ಅನ್ನೋದು ಗೊತ್ತಿಲ್ಲ. ಇದು ಈಗ ಹಾಕ್ಬೇಕಾಯ್ತು, ಇದು ಈ ಸಂದರ್ಭದಲ್ಲಿ ಇರಲಿಲ್ಲ. ಏನೋ ಒಂದು ವಾರ ಗ್ಯಾಪ್ ಬಿಟ್ಟು ಬೇಕಾದ್ರೆ ಹಾಕೊಂಡಿರಲಿ, ಆದರೆ ಈಗ ಹಾಕ್ಬೇಕಾದ್ದು ಇದು ಇರಲಿಲ್ಲ. ಆದರೆ ಇದು ಅಭಿ ಇವ್ರ ಅಭಿಮಾನಿಗಳು ಅಷ್ಟೇ, Darshan ಸಾರು ನಾವು ಅಭಿಮಾನಿಗಳು ಅಷ್ಟೇ, ಯಾರೋ ಬಂದು ನಾವು ಫಿಲಮ್ ನೋಡ್ತೀವಿ ನೀವು ಹಾಕಿ ಅಂತ ಯಾರು ಬಂದು ಕೇಳ್ಕೊಂಡು ಇಲ್ಲ, ಅವ್ರು ಬರ್ತಾರೆ ಅಂತ ತಿಳ್ಕೊಳಕ್ಕೂ ಇಲ್ಲ. ಕಲೆಕ್ಷನ್ನು ಅಷ್ಟರಲ್ಲೇ ಇದೆ, ಏನಾಗ್ತದೆ ಅನ್ನೋದು ಗೊತ್ತಿಲ್ಲ.
ಓಕೆ
ಆದರೆ ಇವ್ರಿಗೆ ಅವ್ರಿಗೆ ತಂದಾಕುವಂಥ ಕೆಲಸ ಇಲ್ಲ ಇಲ್ಲಿ, ಅಲ್ವಾ?
ಹ್ಞೂ ಹ್ಞೂ
ರಿಲೀಸ್ ಆಗುವಂಥ ಆದ್ರೂ ಅವ್ರ ಅಭಿಮಾನಿಗಳೇ ಆಗಲಿ ಅಥವಾ Darshan ಸರ್ ಆಗಲಿ ನೀವು ಹಾಕಿ ಅವ್ರ ಆಪೋಸಿಟ್ ಹಾಕಿ ಅಂತ ಅವರು ಹೇಳ್ಕೊಂಡಿಲ್ಲ, ಇಲ್ಲ ಅಭಿಮಾನಿಗಳು ಬಂದು ಹಾಕಿ ಸರ್ ಅಂತ ಯಾರು ಹೇಳ್ಕೊಂಡಿಲ್ಲ. ಏನೋ ಯಾರು ಕಾರಣಾಂತರದಿಂದ ಫಿಲಮ್ ಹಾಕಿದ್ದಾರೆ, ಹಾಕಿದ್ರು ಅಷ್ಟೇ, ಒಂದು ದಿನ ಕಲೆಕ್ಷನ್ ಅಷ್ಟೇ, ಬಂದರೂ ಬರ್ಬೋದು ಬರದೇ ಇರ್ಬೋದು. ಪಿಕ್ಚರ್ ಅಂತೂ ಓಡೋದಿಲ್ಲ ಇದು ಕಲೆಕ್ಷನ್. ಇವತ್ತು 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 ರಿಲೀಸ್ ಮಾಡಿದ್ರು, ಈಗ ನಾಳೆ ಶುಕ್ರವಾರ ಮಾಡ್ತಾರಲ್ವಾ, ಕಲೆಕ್ಷನ್ನೇ ಬರಲ್ಲ.
ಹ್ಞೂ ಹ್ಞೂ
ಯಾಕೆಂದರೆ ಅಭಿಮಾನಿಗಳೇ ಬಂದು ಇಷ್ಟಪಡಲ್ಲ. ಯಾಕೆಂದರೆ ಅವ್ರ ಆಪೋಸಿಟ್ ನಾವು ಹೋಗಿ ನೋಡಬೇಕು ಅಂತ ಯಾರು ಇಷ್ಟಪಟ್ಟು ಬಂದು ನೋಡ್ತೀವಿ ಅಂತೂ ಅಂದ್ಕೊಂಡಿಲ್ಲ. ಇವತ್ತಿನವ್ರಿಗೆ ಯಾರು ಥಿಯೇಟ್ರ್ ಹತ್ರ ಬಂದಿಲ್ಲ. ಕಲೆಕ್ಷನ್ ಆನ್ಲೈನಲ್ಲೂ ಅಷ್ಟೇ, ಕಲೆಕ್ಷನೂ ಆಗಿಲ್ಲ.
ಹ್ಞೂ ಹ್ಞೂ
ಒಂದು ಹತ್ತು ಟಿಕೆಟ್ ಆನ್ಲೈನ್ ಮಾಡಿ ಬುಕ್ ಮಾಡ್ಕೊಂಡಿರ್ಬೋದು ಅಷ್ಟೇ, ಏಳುವರೆ ವರ್ಷದಲ್ಲಿ. ಇನ್ಯಾವುದು ಕಲೆಕ್ಷನ್ ಇಲ್ಲ ಸರ್, ಯಾವ ಶೂನೂ ಇಲ್ಲ
ಸರ್. ಇಲ್ಲಿ ನನ್ನ ಉದ್ದೇಶ ಏನಪ್ಪ ಅಂತಂದರೆ, ಇಲ್ಲಿ ಕನ್ನಡ ಇಂಡಸ್ಟ್ರಿನಲ್ಲಿ ಇಬ್ಬರು ಸೂಪರ್ ಸ್ಟಾರ್ಗಳೇ. ಸೊ ಅಂಥ ಟೈಮಲ್ಲಿ ಸೊ ನಮ್ಮ ಸ್ಟಾರ್ ವಾರ್ ಅನ್ನೋದು ಮುಂಚೆ ಮೊದಲೇ ಫ್ಯಾನ್ಸ್ಗಳು ಕೆಲವರು ಇದು ಮಾಡ್ಕೋತಾರೆ, ನಮ್ಮ ಬಾಸ್ ಹಿಂಗೆ, ನಮ್ಮ ಬಾಸ್ ಗ್ರೇಟ್ ಅಂತ. ಬಟ್ ಓಕೆ, ಅವರವರ ಅಭಿಪ್ರಾಯ. ಬಟ್ ಆದರೆ ಇಲ್ಲಿ ನಾವು ಸುಮ್ಮನೆ ಈಗ Darshan ಅವರು ಇದಕ್ಕೆ ಎಂಟ್ರಿ ಆಗಿಲ್ಲ ಅಥವಾ ಅವರ ಫ್ಯಾನ್ಸು ಎಂಟ್ರಿ ಆಗಿಲ್ಲ, ಸುಮ್ಮನೆ ಯಾರೋ ಒಬ್ಬ ಮಾಡೋ ತಪ್ಪಿಂದ ಎಲ್ಲೋ ಒಂದು ಕಡೆ ಸುಮ್ಮನೆ ಗಲಭೆಗೆನ ನಾವೇನೇ ಸೃಷ್ಟಿ ಮಾಡ್ತೀವೇನೋ, ಅಂದರೆ ಇವ್ರುಗಳು ಯಾರು ಮಾಡ್ತಾರೋ ಇವರೇ ಸೃಷ್ಟಿ ಮಾಡ್ತಾರೆ ಅಂತ ನನ್ನ ಅನಿಸಿಕೆ. ಆಮೇಲೆ ಫ್ಯಾನ್ಸ್ಗಳು ಕೆಲವರು ಹೇಳ್ತಾ ಇದ್ರು, ನನಗೆ ರಿಲೀಸ್ ಆಗ್ತಾ ಇರೋದೇ ಗೊತ್ತಿಲ್ಲ ಅಂತ Darshan ಡಿ ಬಾಸ್ ಫ್ಯಾನ್ಸು ತುಂಬ ಜನ ಹೇಳ್ತಾ ಇದ್ರು. ಸೊ ಇದ್ರ ಬಗ್ಗೆ ಏನು ಅನ್ಸುತ್ತೆ ಸರ್ ನಿಮಗೆ?
ಸರ್. ಇದಕ್ಕಿದ್ದಂಗೆ ರಿಲೀಸ್ ಮಾಡಿರೋದು ಅವ್ರಿಗೂ ಪಾಪ ಅಭಿಮಾನಿಗಳು ಏನು ಹಾಕಿ ಅಂತ ಅದೇ ಹೇಳದ್ನಲ್ಲ ಸರ್.
ಹ್ಞೂ
ಇವಾಗ ಅವ್ರು ಹಾಕಿ ಅಂತೂ ಹೇಳಿಲ್ಲ, ಅವ್ರಿಗೆ ಗೊತ್ತಿಲ್ಲ ಯಾರಿಗೂ. ಈಗ ನಾಳೆ ಶುಕ್ರವಾರ ಪಿಕ್ಚರ್ ರಿಲೀಸ್ ಆಗ್ತದೆ ಅಂತ ಅವ್ರಿಗೇ ಗೊತ್ತಿಲ್ಲ ಇವಾಗ, ಆ ಆ ಥರ ಆಗಿದೆ.
ಹ್ಞೂ ಹ್ಞೂ
ಈಗ ಹೇಳಿಲ್ವಾ ಇವಾಗ Darshan ಸರ್ ಇವ್ರಿಗೆ ಪುನೀತ್ಗೆ ಇಡೀ ಕರ್ನಾಟಕದಲ್ಲ ಇಂಡಿಯಾದಲ್ಲಿ ಹೆಂಗಿದೆ ಬೆಲೆ ಅಷ್ಟೇ ಗೌರವ ಇದೆ, ಅವ್ರ ಮುಂದೆ ಯಾರೂ ಇದು ಮಾಡೋಕ್ಕೆ ಹೋಗಲ್ಲ. ಈಗ ಅದೇ ಥರ Darshan ಸರ್ ಈಗ ರಿಲೀಸ್ ಮಾಡಿ ನಾನು ಅವ್ರ ಆಪೋಸಿಟಾಗಿ ನಾನು ಮಾಡಿಸ್ತೀನಿ ಅಂತೂ ಅವ್ರು ಹೇಳ್ಕೊಂಡಿಲ್ಲ, ಎಲ್ಲೂ ಅವ್ರಿಗೆ ಇದಿಲ್ಲ.
ಹ್ಞೂ ಹ್ಞೂ
ಈ ಥರ ಮಾಡೋದ್ರಿಂದ ಅವ್ರಿಗೆಲ್ಲ ಕೆಟ್ಟ ಹೆಸರು ಬರ್ತದೆ, ಹೌದಾ?
ಓಕೆ.
ನೋಡಿ ಈಗ ಇವ್ರು ಪಿಲ್ಸ್ ಫಿಲಮ್ ಪಕ್ಕ ಪಕ್ಕನೇ ರಿಲೀಸ್ ಮಾಡೋದ್ರಿಂದ ಅವ್ರ ಆಪೋಸಿಟ್ ರಿಲೀಸ್ ಮಾಡ್ತಾಯಿದ್ದಾರೆ. ಈ ಕರಿಯ ಪಿಕ್ಚರ್ ಮೊನ್ನೆ ಹಾಕಿದ್ವಿ, ಈಗೂ ಮತ್ತೆ ಹಾಕ್ಬೇಕಾದಂಥ ಸಂದರ್ಭ ಇರಲಿಲ್ಲ. ಏನೋ ಯಾರೋ ಕಾರಣಾಂತರದಿಂದ ಹಾಕಿದ್ದಾರೆ. ಇದು ಕಲೆಕ್ಷನ್ ಬರ್ತದೆ ಅಂತ ಹೇಳೋಕ್ಕಾಗಲ್ಲ, ಏನಿಲ್ಲ. ಅವರು ನಾನೇನಪ್ಪ ಅಂದರೆ ಅಭಿಮಾನಿಗಳು, Darshan ಸರ್ ಅಭಿಮಾನಿಗಳು ಯಾರೋ ಬಂದು ಪಿಕ್ಚರ್ ನೋಡ್ತೀವಿ ಹಾಕಿ, ಆಮೇಲೆ ಪಿಕ್ಚರ್ ರಿಲೀಸ್ ಇದೆಯಾ ಅಂತ ಯಾರೂ ಇವತ್ತಿನವರೆಗೂ ಯಾರೂ ಬಂದಿಲ್ಲ ಸರ್.
ಹ್ಞೂ ಹ್ಞೂ
ಇವಾಗ ಬುಕ್ ಮೈ ಶೋ ಬಿಟ್ಟಿದ್ದಾರೆ, ಒಂದು ಹತ್ತು ಆನ್ಲೈನ್ ಆಗಿದೆ, ಅಷ್ಟು ಬಿಟ್ಟರೆ ಬೇರೆ ಯಾವುದೂ ಇಲ್ಲ.
ಓಕೆ ಸ್ನೇಹಿತರೆ, ನೋಡಿದ್ರಲ್ಲ, ಇಲ್ಲಿ ಇವರು ಪ್ರಸನ್ನ ಥಿಯೇಟ್ರಲ್ಲಿ ಕೆಲಸ ಮಾಡೋರು ಹೇಳೋದೇನಪ್ಪ ಅಂತಂದರೆ, ಇದು ಯಾವುದೇ ರೀತಿ ಅಭಿಮಾನಿಗಳ ಒತ್ತಡದಿಂದಾಗಲಿ ಅಥವಾ Darshan ಅವರ ಒತ್ತಡದಿಂದಾಗಲಿ ನಾವು ಸಿನಿಮಾನ ಹಾಕಿದ್ದಲ್ಲ. ಬಟ್ ಇಲ್ಲಿ ಸುಮ್ಮನೆ ಯಾರೋ ಡಿಸ್ಟ್ರಿಬ್ಯೂಟರ್ಗಳು ಯಾರು ಹಾಕಿದಾರೋ ನಮಗೂ ಗೊತ್ತಿಲ್ಲ, ಬಟ್ ಇದು ಹಾಕಿದ್ದು ಎಲ್ಲೋ ಒಂದು ಕಡೆ ನಮಗೂ ಸಮಂಜಸ ಅಂತ ಅನ್ನಿಸ್ತಿಲ್ಲ ಅಂತ ಅವರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಇಲ್ಲಿ ಏನಂತ ಅನ್ಸುತ್ತೆ ಅಂದರೆ, ಇಲ್ಲಿ ಯಾಕೆಂದರೆ ಈ ಸ್ಟಾರ್ ವಾರ್ ಅನ್ನೋದು ಆಲ್ರೆಡಿ ಎಲ್ರಿಗೂ ಗೊತ್ತು. ಈಗ ಟ್ರೋಲ್ ಪೇಜ್ಗಳಲ್ಲಿ ಏನಾಗುತ್ತೆ ನೋಡಿ, ಏನಾಗ ಏನಾಗಬಹುದು ಅಂತ ಅಂದರೆ, ಈಗ ಇವ್ರಿಗೆ ಕೆಲವು ಕೆಲವ್ರಿಗೆ ಕಮ್ಮಿ ಕಲೆಕ್ಷನ್ ಕಡಿಮೆ ಆಗ್ಬೋದು, ಇನ್ನೊಬ್ಬರಿಗೆ ಜಾಸ್ತಿ ಆಗ್ಬೋದು. ಜಾಸ್ತಿ ಆದಾಗ ಏ ನೋಡಿ ನಮ್ಮ ಬಾಸ್ದು ಎಷ್ಟು ಕಲೆಕ್ಷನ್ ಆಯಿತು, ನಿಮ್ಮ ಬಾಸ್ದು ಝೀರೋ, ಥಿಯೇಟ್ರ್ ಬುಕ್ಕೇ ಆಗಿಲ್ಲ, ಸೊ ಬುಕ್ ಮೈ ಶೋನಲ್ಲಿ ಏನು ಟಿಕೆಟು ಸೇಲೇ ಆಗಿಲ್ಲ, ಈ ಥರ ಒಂದು ಟ್ರೋಲ್ ಆಗೋ ಒಂದು ಸಾಧ್ಯತೆಗಳು ಇರುತ್ತೆ. ಸೊ ಇಂತಹ ಟ್ರೋಲ್ ಆಗೋ ಸಾಧ್ಯತೆಗಳಿಗೆ ಯಾಕೆ ಆಸ್ಪದ ಕೊಡಬೇಕು ಅನ್ನೋದು ಅಭಿಮಾನಿಗಳ ಒತ್ತಡ ಪ್ಲಸ್ ಥಿಯೇಟ್ರ್ ಅವರ ಆಗ್ರಹನೂ ಸಹ ಹೌದು. ಅದ್ರ ಜೊತೆಗೆ ಏನಪ್ಪ ಅಂತಂದರೆ, ಇಲ್ಲಿ ಎಲ್ಲೋ ಒಂದು ಕಡೆ ಸುಮ್ಮನೆ ಸ್ಟಾರ್ಗಳು ಚೆನ್ನಾಗೇ ಇರ್ತಾರೆ ಅಥವಾ ಸ್ಟಾರ್ ಮ ಜೊತೆಲಿರೋರು ಚೆನ್ನಾಗಿರ್ತಾರೆ, ಅಭಿಮಾನಿಗಳು ಚೆನ್ನಾಗಿರ್ತಾರೆ, ಎಲ್ಲೋ ಒಬ್ಬ ಇಬ್ಬ ಮಾಡುವಂಥ ಇಂಥ ಸಣ್ಣ ತಪ್ಪುಗಳು, ಇದು ಸಣ್ಣ ತಪ್ಪು ಅನ್ನೋದಕ್ಕಿಂತ ಹೆಚ್ಚಾಗಿ ಕೆಲವೊಂದು ಸಲ ದೊಡ್ಡ ತಪ್ಪು ಆಗೋಗ್ಬಿಡುತ್ತೆ. ಇದು ಇದು ಕೆಲವರು ಹೇಳ್ಬೋದು, ನನ್ನ ವ್ಯವಹಾರಪ್ಪ, ನನ್ನ ಬಿಸ್ನೆಸ್ಗೋಸ್ಕರ ನಾನು ಸಿನಿಮಾ ಹಾಕ್ಕೊಂಡಿದ್ದೀನಿ ಅಂತ ಡಿಸ್ಟ್ರಿಬ್ಯೂಟರ್ಗಳು ಹೇಳ್ಬೋದು ಅಥವಾ ಪ್ರೊಡ್ಯೂಸರ್ಗಳು ಹೇಳ್ಬೋದು. ಬಟ್ ಇಂಥ ಸಮಯದಲ್ಲಿ ಯೋಚನೆ, ಯಾಕೆಂದ್ರೆ ಅವರ ವ್ಯವಹಾರಕ್ಕಿಂತ ಹೆಚ್ಚಾಗಿ ಒಂದು ಕನ್ನಡ ಇಂಡಸ್ಟ್ರಿಯ ಒಂದು ಕಲಹವನ್ನು ತಣ್ಣಗ ತಣ್ಣಗೊಳಿಸೋಕ್ಕೆ ಪ್ರಯತ್ನ ಪಡಬೇಕು ಹೊರತು ಅದನ್ನು ಜಾಸ್ತಿ ಬೆಂಕಿ ಹಾಕಿ ಉರ್ಸೋಕ್ಕೆ ಪ್ರಯತ್ನ ಪಡಬಾರ್ದು ಅನ್ನೋದು ನಮ್ಮ ಅಭಿಪ್ರಾಯ ಮತ್ತು ಕೆಲವರ ಅಭಿಪ್ರಾಯ ಅಭಿಮಾನಿಗಳ ಅಭಿಪ್ರಾಯ.